ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಇವತ್ತು ತುಂಬ ಸ್ಪೆಷಲ್ ಒಂದು ರೆಸಿಪಿ ಮಾಡುವ. ಯಾವುದೆಂದರೆ ಸ್ಪೈಸಿ ಬದನೆ ತವಾ ಫ್ರೈ. ಬದನೆ ತಿನ್ನದವರು ಇದ್ದಾರಲ್ಲ, ಅವರು ಸಹ ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು. ಇದು ಮಾಡಲಿಕ್ಕೆ ಸಹ ತುಂಬ ಸುಲಭ ಇದೆ, 2 ನಿಮಿಷದಲ್ಲಿ ರೆಡಿ ಮಾಡ್ಬೋದು. ತುಂಬ ಚೆನ್ನಾಗಿ ಆಗ್ತದೆ, ತುಂಬ ಸಿಂಪಲ್ ಮಾಡೋದು. ಹೇಗೆ ಮಾಡೋದಂತೆ ಒಮ್ಮೆ ನೋಡುವನ. ಈಗ ನಾವು ಒಂದು ಹಸಿರು ಬದನೆ ಉಂಟಲ್ಲ, ಅದನ್ನು ತೆಗೆದುಕೊಂಡಿದ್ದೇನೆ. ಅದನ್ನು ಮೊದಲೇ ತೊಳೆದಿಟ್ಟು ಫಸ್ಟಿಗೆ ತೊಳೆಯಬೇಕು, ನಂತರ ತೊಳಿಲಿಕ್ಕಿಲ್ಲ. ಈ ಥರ ಕಟ್ ಮಾಡಿದ್ದೇನೆ ನೋಡಿ, ಈ ಥರ ಕಟ್ ಮಾಡಿ ಆಮೇಲೆ ಅದನ್ನುಂಟಲ್ಲ ಈ ಥರ ಸ್ಲೈಸ್ ಮಾಡಿ, ಜಾಸ್ತಿ ತೆಳು ಮಾಡಬೇಡಿ, ಇದೇ ಥರ ನೋಡಿ ಅಂತ ಕಟ್ ಮಾಡಿ. ಆಮೇಲೆ ಅದಕ್ಕೆ ಒಂದು ಪಾತ್ರೆಗೆ, ಸಣ್ಣ ಪಾತ್ರೆಗೆ ಒಂದು ಅರ್ಧ ಚಮಚದಷ್ಟು ಉಪ್ಪು, ಮತ್ತು ನಾನೆಂತ ತಗೊಂಡಿದ್ದೇನೆ ಅಂದರೆ ಫಿಶ್ ಫ್ರೈ ಮಸಾಲ. ಒಂದು ವೇಳೆ ಅದು ಇಲ್ಲದಿದ್ದರೆ ಮೆಣಸಿನ ಹುಡಿ ಒಂದು 3 ಚಮಚ ಹಾಕಿ. ಮೆಣಸಿನ ಹುಡಿ ಮತ್ತು 1 ಚಮಚ ಕಾರ್ನ್ಫ್ಲೋರು. ಆಮೇಲೆ ಅದಕ್ಕೆ ಸ್ವಲ್ಪ ಅಂದರೆ ಸ್ವಲ್ಪ ನೀರು, ಜಾಸ್ತಿ ನೀರಾಗಲಿಕ್ಕಿಲ್ಲ, ಇದು ನೀರು ಸೇರಿಸಿ ಅದನ್ನು ಮಿಕ್ಸ್ ಮಾಡಿ ಒಳ್ಳೆ ರೀತಿಯಲ್ಲಿ. ಕರೆಕ್ಟಾಗಿ ಉಪ್ಪು ಮಿಕ್ಸ್ ಎಲ್ಲ ಆಗಲಿ, ಒಳ್ಳೆ ಈ ಥರ ಆಗ್ತದೆ. ಆಮೇಲೆ ಒಂದು ತವಾ ತೆಗೆದುಕೊಂಡು ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಿದ್ದೇನೆ, ಒಂದು ಅರ್ಧ ಕಪ್ನಷ್ಟು. ಆಮೇಲೆ ಉಂಟಲ್ಲ ಅಂತ ರೆಡಿ ಮಾಡಿದ ಮಸಾಲೆ ಉಂಟಲ್ಲ, ಅದನ್ನು ಈ ಥರ ಮ್ಯಾರಿನೇಟ್ ಮಾಡುವ. ಇದಕ್ಕೆ ಉಂಟಲ್ಲ ಮುಂಚೆನೇ ಮಾಡಿ ಇಡಲಿಕ್ಕಿಲ್ಲ. ಈಗ ನಾವು ಕಾಯಲಿಕ್ಕೆ ಇಟ್ಟುಂಟಲ್ಲ ಕಾವಲಿಯನ್ನು, ಆಮೇಲೆ ಈ ಥರ ಮಸಾಲೆಯನ್ನು ಹಾಕಬೇಕು. ಯಾಕೆಂದರೆ ಇಲ್ಲದಿದ್ದರೆ ಅದು ನೀರು ಬಿಡ್ತದೆ, ನೀರು ನೀರಾಗ್ತದೆ, ಇದು ಗರಿ ಗರಿ ಆಗುವುದಿಲ್ಲ. ಈ ಥರ ಮಾಡಿದರೆ ತುಂಬಾ ಒಳ್ಳೆಯದಾಗ್ತದೆ. ಇದೇ ಥರ ಎಲ್ಲದಕ್ಕೆ ಮಸಾಲೆಯನ್ನು ಸೇರಿಸಿ ಉಂಟಲ್ಲ, ಆಗಲೇ ಫ್ರೈ ಮಾಡಬೇಕು. ಬಿಸಿ ಬಿಸಿ ಇರುವಾಗಲೇ ತಿನ್ಬೇಕು. ಇದು ಇನ್ನೊಂದು ಸೈಡಿಗೆ ಮಗುಚಿ ಹಾಕಿದ್ದೇನೆ. ಒಂದು ಸೈಡ್ ಕಾಯ್ದ ಮೇಲೆ ಬೇಗನೆ ಕಾಯ್ತದೆ ಅದು ಸಹ. ನೋಡಿ ನೋಡಿ ಈ ಥರ ಮಗುಚಿ ಹಾಕಿ ತುಂಬ ಕ್ರಿಸ್ಪಿ ಆಗ್ತದೆ ಅದು ಸಹ. ಈ ಥರ ಮಗುಚಿ ಹಾಕಿ ಒಮ್ಮೆ ಒಂದು 2-3 ನಿಮಿಷದಲ್ಲೇ ಕಾಯ್ತದೆ ಇದು. ಇದು ಎಷ್ಟು ರುಚಿ ಆಗ್ತದೆ ಅಂದರೆ, ಬದನೆ ಕೆಲವರು ಇಷ್ಟಪಡದವರು ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ನೋಡಿ, ನನಗೊಂದು ಲೈಕ್ ಕೊಡ್ತೀರಲ್ಲ, ಮತ್ತು ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಆಗ್ತದೆ ಅಂತ ಒಮ್ಮೆ ನನಗೆ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಎಲ್ಲರೂ ಇಷ್ಟಪಡುವ ಸ್ಪೈಸಿ ಬದನೆ ಮಸಾಲೆ ಫ್ರೈ ತುಂಬ ಇಷ್ಟ ಆಯ್ತಲ್ಲ. ಈ ವಿಡಿಯೋ ನೋಡಿದ ಎಲ್ಲರಿಗೂ thank you, bye. ಒಂಜಿ.